ಸ್ವಚ್ಛತೆ ಮತ್ತು ಪರಿಸರವೆಂಬ ಮೂಲ ಮಂತ್ರದೊಂದಿಗೆ ನಿರಂತರವಾಗಿ ನಡೆಯುತ್ತಿರುವ ಪಹರೆ ವೇದಿಕೆಯ ಸ್ವಚ್ಛತಾ ಅಭಿಯಾನವು ಎಂಟನೇ ವರ್ಷಕ್ಕೆ ಕಾಲಿಟ್ಟಿದೆ. ಜನವರಿ ಇಪ್ಪತ್ತೆರಡು ರವಿವಾರದಂದು ಬೆಳಿಗ್ಗೆ ಆರು ಗಂಟೆಗೆ ಕಾರವಾರದ ಸುಭಾಷ್ ಸರ್ಕಲ್ನಿಂದ ಗೋವಾ ಗಡಿ ತನಕ ಸ್ವಚ್ಛತಾ ಪಾದಯಾತ್ರೆ ನಡೆಯಲಿದೆ ಎಂದು ಪಹರೆ ವೇದಿಕೆಯ ಅಧ್ಯಕ್ಷ ನ್ಯಾಯವಾದಿ ನಾಗರಾಜ್ ನಾಯಕ್ ತಿಳಿಸಿದರು.
ಗುರುವಾರದಂದು ಕಾರವಾರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡುತ್ತಿದ್ದ ಅವರು, ಜನವರಿ ಇಪ್ಪತ್ತೆರಡರಂದು ಪಹರೆ ವೇದಿಕೆಯ ಸ್ವಚ್ಛತಾ ಅಭಿಯಾನಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ ಕೋಟಾ ಶ್ರೀನಿವಾಸ್ ಪೂಜಾರಿ ಚಾಲನೆ ನೀಡಲಿದ್ದು, ಸ್ವಚ್ಛತಾ ಅಭಿಯಾನ ಸುಭಾಷ್ ಸರ್ಕಲ್ನಿಂದ ಸವಿತಾ ಸರ್ಕಲ್, ಕಾರವಾರ ಕೋಡಿಬಾಗ ರಸ್ತೆಯ ಮೂಲಕ ಕಾಪ್ರಿ ದೇವಸ್ಥಾನ, ಕಾಳಿ ನದಿ ಸೇತುವೆ ಮೂಲಕ ಚಿತ್ತಾಕುಲ ಪೊಲೀಸ್ ಸ್ಟೇಷನ್ನ ಮುಂದಿನಿಂದ ಸಾಗಲಿದೆ. ಸದಾಶಿವಗಡದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಪ್ರತಿಮೆಗೆ ಪುಷ್ಪ ನಮನ ಸಲ್ಲಿಸಿ ಮಾಜಳಿಯ ಮೂಲಕ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ದೇವತಿ ದೇವಸ್ಥಾನದ ಬಳಿ ಬಂದು ಗೋವಾದ ಗಡಿ ತನಕ ಸಾಗಲಿದೆ. ಈ ಮೂಲಕ ಪಹರೆ ವೇದಿಕೆಯ ಅಭಿಯಾನವನ್ನ ಅಂತಾರಾಜ್ಯ ಮಟ್ಟಕ್ಕೆ ವಿಸ್ತರಿಸುವ ಪ್ರಯತ್ನ ಮಾಡಲಾಗುತ್ತಿದ್ದು, ಜಿಲ್ಲೆಯ ಪಹರೆ ವೇದಿಕೆಯ ಸಂದೇಶವನ್ನ ರಾಷ್ಟ್ರಾದ್ಯಂತ ಮುಟ್ಟಿಸುವ ಪ್ರಯತ್ನ ಮಾಡಲಾಗುವುದು. ಪಹರೆ ವೇದಿಕೆಯ ಸ್ವಚ್ಛತಾ ಅಭಿಯಾನವನ್ನ ಗೋವಾದಲ್ಲಿ ಸ್ವಾಗತಿಸಲು ಕೊಂಕಣಿ ಭಾಷಿಕ ಸಾಹಿತಿಗಳನ್ನ ಸಂಪರ್ಕಿಸಲಾಗುತ್ತಿದ್ದು, ಅದರ ಮಾಹಿತಿಯನ್ನ ಮುಂದಿನ ದಿನದಲ್ಲಿ ನೀಡಲಾಗುವುದು. ಪಹರೆ ವೇದಿಕೆಯ ಏಳನೇ ವರ್ಷಕ್ಕೆ ಕಾರವಾರದಿಂದ ಅಂಕೋಲಾದವರೆಗೆ ಮೂವತ್ತೈದು ಕಿಲೋಮೀಟರ್ ಪಾದಯಾತ್ರೆಯನ್ನ ಮಾಡಲಾಗಿತ್ತು. ಆಗಲೂ ಸಹ ಈ ಬಾರಿಯೂ ಸಹ ಟ್ರಾಫಿಕ್ ನಿಯಮಗಳನ್ನ ಚಾಚೂ ತಪ್ಪದೆ ಪಾಲಿಸಲಾಗುವುದು. ಇದೊಂದು ರಾಜಕೀಯ ಉದ್ದೇಶವಲ್ಲದ ಪಕ್ಷಾತೀತ ಅಭಿಯಾನವಾಗಿದ್ದು, ಈ ಹಿಂದಿನಂತೆ ಪಾದಯಾತ್ರೆಗೆ ಸ್ಥಳೀಯ ಮುಖಂಡರ ಅಭೂತಪೂರ್ವ ಸಹಕಾರ ಸಿಗುವ ನಿರೀಕ್ಷೆಯಿದೆ. ಪಹರೆ ವೇದಿಕೆಯ ಸ್ವಚ್ಛತಾ ಪಯಣ ಕಳೆದ ಎಂಟು ವರ್ಷಗಳಿಂದ ನಿರಂತರವಾಗಿ ಸಾಗಿ ಬಂದಿದ್ದು, ಮುಂದೆಯೂ ನಿರಂತರವಾಗಿ ಸಾಗಿ ನಮ್ಮ ಪರಿಸರವನ್ನ ನಾವು ಸ್ವಚ್ಛವಾಗಿಟ್ಟುಕೊಳ್ಳಬೇಕೆಂಬ ಜನಜಾಗೃತಿಯನ್ನ ಮೂಡಿಸುವ ಪ್ರಯತ್ನ ಮಾಡಲಿದ್ದೇವೆ ಎಂದು ನಾಗರಾಜ್ ನಾಯಕ್ ತಿಳಿಸಿದರು.
ಎರಡು ಸಾವಿರದ ಮೂರನಲ್ಲಿ ಹುಟ್ಟುದು ಹೌದಾಗಿದ್ರು ಸಹಿತ ಮೂರು ಒಂದು ಎರಡು ಸಾವಿರದ ಹದಿನೈದರಿಂದ ಪಹರೆ ವೇದಿಕೆ ಅವಿಚ್ಛಿನ್ನವಾಗಿ ಒಂದು ದಿನನೂ ಅಂದರೆ ಒಂದು ವಾರನೂ ಬಿಡದೆ ಸ್ವಚ್ಛತಾ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬಂದಿರುವುದು ತಮಗೆಲ್ಲ ವೇದ್ಯ. ಮೂರು ಒಂದು ಎರಡು ಸಾವಿರದ ಹದಿನೈದರಂದು ಕಾರವಾರದ ಬಸ್ ಸ್ಟ್ಯಾಂಡ್ನಲ್ಲಿ ಅಂದಿನ ಜಿಲ್ಲಾಧಿಕಾರಿಗಳಂತ ಶ್ರೀಯುತ ಉಜ್ವಲ್ ಕುಮಾರ್ ಘೋಷ್ರವರ ಅಮೃತ ಹಸ್ತದಿಂದ ಈ ಕಾರ್ಯಕ್ರಮ ಉದ್ಘಾಟನೆ ಆಯಿತು. ಇದೀಗ ಮೊನ್ನೆಯ ಮೂರನೇ ತಾರೀಕಿಗೆ ಈ ಸತತವಾಗಿ ಪ್ರತಿ ವಾರ ಸ್ವಚ್ಛತೆ ಮಾಡ್ತಾ ಎಂಟು ವರ್ಷಗಳನ್ನು ಪೂರೈಸಿದ್ದೇವೆ. ಬಹುಶಃ ಇಷ್ಟು ನಿರಂತರವಾಗಿ ನಮ್ಮನ್ನು ನಾವು ಹೊಗಳ್ಕೊಳ್ಳೋದು ಅಂತಲ್ಲ, ಇಷ್ಟು ನಿರಂತರವಾಗಿ ಒಂದು ವಾರನೂ ಸಹಿತ ಬಿಡದೆ, ಇವನ್ ಕೊರೋನಾ ಸಂದರ್ಭದಲ್ಲೂ ಸಹಿತ ನಾವೇನು ಮಾಡಿದ್ವಿ ಅಂತ ಹೇಳಿದ್ರೆ, ಸರ್ಕಾರ ಗುಂಪುಗೂಡಬಾರ್ದು ಅನ್ನುವಂಥ ಒಂದು ನಿಯಮ ಮಾಡಿದಾಗ ಪಹರೆ ವೇದಿಕೆ ಸದಸ್ಯರು ಎಲ್ಲರೂ ಸಹಿತ ಅವರ ಮ ಅವರ ಮನೆ ಮುಂದಿನ ರಸ್ತೆಯನ್ನ ಸ್ವಚ್ಛ ಮಾಡಿ ಫೋಟೋ ಹಾಕಬೇಕು ಅಂತ ಹೇಳಿದಾಗ ಎಲ್ಲರ ಮನೆಯ ಎದುರುಗಡೆ ಇರುವಂತಹ ರಸ್ತೆಯನ್ನ ಸ್ವಚ್ಛ ಮಾಡುವುದರ ಮುಖಾಂತರ ಆಗಲೂ ಸಹಿತ ಸ್ವಚ್ಛತಾ ಅಭಿಯಾನವನ್ನ ಮುಂದುವರಿಸಿರುವುದು ತಮಗೂ ಸಹಿತ ಗೊತ್ತಿದೆ. ಹಾಗಾಗಿ ಈ ಇಷ್ಟು ಸುದೀರ್ಘವಾಗಿ ಇಷ್ಟು ಎಲ್ಲೂ ಸಹಿತ ನಿಲ್ಲದೆ ಸ್ವಚ್ಛತೆಯನ್ನು ನಡೆಸಿಕೊಂಡು ಬಂದಿರುವಂಥ ಒಂದು ಸಂಸ್ಥೆ ಈ ನಾಡಿನಲ್ಲಿ ಬಹುಶಃ ಇದೇ ಪ್ರಥಮ ಅಂತ ಹೇಳಿ ಪತ್ರಿಕೆಯಲ್ಲಿ ಬಂದಿದ್ದು ಸಹಿತ ನಾವು ಕಂಡಿದ್ದೀವಿ. ಸೊ ಅಂಥ ಹೆಮ್ಮೆಯ ಪಹರೆ ವೇದಿಕೆಯಲ್ಲಿ ಜನಸಾಮಾನ್ಯರಿಂದ ಹಿಡಿದು ಅತ್ಯಂತ ಉನ್ನತ ಮಟ್ಟದವರೆಗಿನ ವ್ಯಕ್ತಿಗಳು ಸಹಿತ ಈ ಪಹರೆ ವೇದಿಕೆಯ ಸದಸ್ಯರಾಗಿದ್ದಾರೆ. ಪ್ರತಿ ಶನಿವಾರ ಬೆಳಿಗ್ಗೆ ಆರೂವರೆಯಿಂದ ಏಳುವರೆವರೆಗೆ ಸ್ವಚ್ಛತೆಯನ್ನು ಇಡೀ ಕಾರವಾರ ನಗರದಲ್ಲಿ ಮಾಡ್ತಾ ಇದ್ದೇವೆ. ಪಹರೆಯ ಘಟಕಗಳು ಜಿಲ್ಲೆಗೂ ಸಹಿತ ವ್ಯಾಪಿಸ್ತಾನೆ ಇದೆ ಇದೆ. ಸೊ ಆ ಹಿನ್ನೆಲೆಯಲ್ಲಿ ಈ ವರ್ಷವೂ ಸಹಿತ ಸುಭಾಷ್ ಸರ್ಕಲ್ನಿಂದ ಇಪ್ಪತ್ತೆರಡನೇ ತಾರೀಕಿಗೆ, ಮುಂದಿನ ರವಿವಾರ ಇಪ್ಪತ್ತೆರಡನೇ ತಾರೀಕಿಗೆ ಬೆಳಿಗ್ಗೆ ಆರು ಗಂಟೆಗೆ ಸುಭಾಷ್ ಸರ್ಕಲ್ನಿಂದ ಗೋವಾ ಗಡಿಯ ತನಕ, ಅಂದರೆ ಗೋವಾ ಗಡಿಯನ್ನು ದಾಟಿ ಅಲ್ಲಿ ಪಕ್ಕದಲ್ಲಿ ಆರ್ ಟಿ ಒ ಆಫೀಸ್ ಏನೋ ಇದೆ, ಅಲ್ಲಿ ಒಂದು ಸಮಾವೇಶವನ್ನು ಸಹಿತ ನಾವು ಮಾಡುವವರಿದ್ದೀವಿ. ಅಂದರೆ ಈ ಸ್ವಚ್ಛತೆಯ ಈ ಒಂದು ಪ್ರಜ್ಞೆಯನ್ನು, ಗೋವಾದಲ್ಲಿ ಸ್ವಚ್ಛತೆ ಏನು ಇಲ್ಲ ಅಂತ ಹಂಗಂತಲ್ಲ, ಬಟ್ ಈ ಸ್ವಚ್ಛತೆಯ ಅಭಿಯಾನವನ್ನು ಗೋವಾದವರೆಗೂ ಸಹಿತ ಒಯ್ದು ಬರುವಂಥದ್ದು ಅಥವಾ ಮುಟ್ಟಿಸಿ ಬರುವಂಥ ಒಂದು ಕಾರ್ಯಕ್ರಮ ಇದು. ಈ ಸ್ವಚ್ಛತಾ ನಡಿಗೆಯ ಪಾದಯಾತ್ರೆಯ ಉದ್ದೇಶ ಏನಂತ ಹೇಳಿದರೆ, ನಮಗೆ ಮಧ್ಯದಲ್ಲಿ ಸಿಗ್ತಕ್ಕಂಥ ಊರುಗಳಾಗಲಿ ಅಥವಾ ಯಾವುದೇ ಪಾದಯಾತ್ರೆ, ನೀವು ಯಾವುದೇ ಪಾದಯಾತ್ರೆ ತೆಗೆದುಕೊಳ್ಳಿ, ಆ ಪಾದಯಾತ್ರೆಯ ಹಿಂದಿರುವ ಉದ್ದೇಶ ಪೂರ್ತಿ ಅಲ್ಲದಿದ್ದರೂ ಸಹಿತ ಬಹುಮಟ್ಟಿಗೆ ಸಾಫಲ್ಯ ಆಗುವುದನ್ನು ನಾವು ಕಾಣ್ತೀವಿ. ಅದು ಯಾವುದೇ ಪಾದಯಾತ್ರೆ ಆಗಿರಲಿ, ಅದು ವಿನೋಬಾ ಭಾವೆಯವರ ಪಾದಯಾತ್ರೆ ಆಗಿರಲಿ, ಗಾಂಧೀಜಿಯವರ ಪಾದಯಾತ್ರೆ ಆಗಿರಲಿ, ಅಥವಾ ಯಾರದೇ ಪಾದಯಾತ್ರೆ ಆಗಿರಲಿ, ಅದರ ಅಂದರೆ ಆ ಸಾಫಲ್ಯ ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಆದರೆ ಇಲ್ಲೂ ಸಹಿತ ನಾವು ಆ ಪಾದಯಾತ್ರೆಯನ್ನು ಮಾಡೋ ಮಾಡೋದ್ರ ಮುಖಾಂತರ ನಮ್ಮ ಉದ್ದೇಶ ಏನಂತ ಹೇಳಿದರೆ ಸ್ವಚ್ಛತೆ. ಸೊ ಆ ಸ್ವಚ್ಛತೆಯ ಉದ್ದೇಶವನ್ನು ಇಟ್ಟುಕೊಂಡು ನಾವು ಹೋಗ್ತಾ ಇದ್ದೀವಿ. ಈಗಾಗಲೇ ನಾವು ಈ ಮಾರ್ಗ ಮಧ್ಯದಲ್ಲಿ ಬರ್ತಕ್ಕಂಥ ಅನೇಕ ಊರುಗಳಲ್ಲಿ ಅನೇಕ ಪ್ರಮುಖರನ್ನೆಲ್ಲರನ್ನ ಭೇಟಿಯಾಗಿ ಈ ಸ್ವಚ್ಛತಾ ಪಾದಯಾತ್ರೆಗೆ ಅವರು ಭಾಗವಹಿಸಬೇಕು ಅಂತ ಕೇಳಿಕೊಂಡಾಗ ಅಭೂತಪೂರ್ವವಾದಂಥ ಒಂದು ವಿಶ್ವಾಸ ಅವರಿಂದ ಸಿಕ್ಕಿದೆ. ನಾವು ನಿಮ್ಮ ಜೊತೆ ಇದ್ದೀವಿ ಅನ್ನುವಂಥ ಮಾತನ್ನು ಸಹಿತ ಅವರು ಆಡ್ತಾ ಇದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮ ಯಶಸ್ವಿ ಆಗ್ತದೆ ಅನ್ನುವಂಥ ಅಂಬೋಣ ನಮ್ಮದಿದೆ.
ಈ ಸಂದರ್ಭದಲ್ಲಿ ಪಹರೆ ವೇದಿಕೆಯ ಪದಾಧಿಕಾರಿಗಳಾದ ಕೆಡಿ ಪೆಡ್ನೇಕರ್, ಅಜಯ್ ಸಾವ್ಕಾರ, ಶಿವಾನಂದ್ ಶಾನ್ಬಾಗ್, ಸದಾನಂದ್ ಮಾಂಜ್ರೇಕರ್ ಉಪಸ್ಥಿತರಿದ್ದರು.
ಪ್ರಾಕೃತಿಕ ಸೌಂದರ್ಯದ ನಡುವೆ ಆಧುನಿಕ ಸೌಲಭ್ಯದೊಂದಿಗೆ ಸುಸಜ್ಜಿತ ವಸತಿ ಗೃಹಗಳು ಹಾಗೂ ಮದುವೆ, ಉಪನಯನ ಮತ್ತು ಇತರೆ ಸಭೆ ಸಮಾರಂಭಗಳಿಗೆ ವಿಶಾಲ ಜಾಗವಿರುವ ಭವ್ಯ ಸಭಾಂಗಣ ನಮ್ಮಲ್ಲಿ ಲಭ್ಯವಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಂತಿಕೃಷ್ಣ ರೆಸಿಡೆನ್ಸಿ, ಮಹಾಗಣಪತಿ ಮಂದಿರದ ಹತ್ತಿರ, ಕುಡ್ಲೆ ಬೀಚ್ ರೋಡ್, ಗೋಕರ್ಣ. ವಸತಿ ಗೃಹಗಳಿಗಾಗಿ ಸಂಪರ್ಕಿಸಿ double nine zero one seven three five double two five. ಸಭಾಗೃಹಕ್ಕಾಗಿ ಸಂಪರ್ಕಿಸಿ ವೇದಮೂರ್ತಿ ಶಿವರಾಮ್ ಮಯ್ಯರ್, ಮೊಬೈಲ್ ಸಂಖ್ಯೆ eight zero seven three zero three nine zero one eight, nine six two zero three four two six two zero.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ.
ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar.